ಇವತ್ತು ನಾವು ಭೂಮಿಯನ್ನೇನಾದರೂ ಕಳ್ಕೊಂಡ್ರೆ ಅಲ್ಲಿ ನಮಗೇನು ಕೆಲಸ ಇಲ್ಲ. ನಾವು ಬೇರೆ ಏನೋ ಬಿಸ್ನೆಸ್ಸೋ ಇನ್ನೊಂದು ಮತ್ತೊಂದು ಬೇರೆ ಕಡೆ ಭೂಮಿ ತೆಗೆದ್ರೂ ಕೂಡ ವ್ಯವಸಾಯ ಇರ್ಬೋದು, ವ್ಯಾಪಾರ ಇರ್ಬೋದು, ಮಾಡಲಿಕ್ಕೆ ಬೇರೆ ಕಡೆ ಹೋಗ್ಬೇಕಾಗ್ತದೆ. ಆವಾಗ ನಮ್ಮ ಮನೆಯನ್ನು ಕೂಡ, ಇರೋ ಮನೆಯನ್ನು ಕೂಡ ಬೇರೆಯವರಿಗೆ ಮಾರಾಟ ಮಾಡಿ ನಾವು ಅಲ್ಲಿ ಹೋಗಿ ಸೆಟ್ಲಾಗಿ ನಮ್ಮ ಮೂಲ ಏನಿದೆ, ನಡುಪನ ನಮ್ಮ ಮೂಲ ಅಸ್ತಿತ್ವ ಏನಿದೆ ಅದನ್ನೆಲ್ಲ ಕಳ್ಕೊಂಡು ಬಿಕಾರಿಗಳಾಗಿ ಅನಾಥರಾಗಿ ಎಲ್ಲೋ ನಮಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಹೋಗಿ ಜೀವನ ಮಾಡಬೇಕಾದಂಥ ಏನು ದುಸ್ಥಿತಿ ನಮಗೆ ಒದಗಿ ಬರಲಿದೆ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಬದುಕು, ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಭೂಮಿಯನ್ನು ಕೊಡೋದಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ.
ಜಂಗಮಕೋಟೆಯಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ಕೆಐಎಡಿಬಿ ರೈತರ ಅಭಿಪ್ರಾಯ ಸಂಗ್ರಹ ಮಹತ್ವದ ಸಭೆ. ನಮ್ಮ ಭೂಮಿ ನಮ್ಮ ಬದುಕು, ರೈತರು ಧ್ವನಿ ಎತ್ತಿ ಭೂಮಿ ಉಳಿಸಿಕೊಳ್ಳಿ, ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ವೆಂಕಟೇಶ್ ಮನವಿ. ಜಂಗಮಕೋಟೆ ಹೋಬಳಿಯ ಹದಿಮೂರು ಗ್ರಾಮಗಳ ರೈತರ ಭೂಮಿಯನ್ನು ಕೈಗಾರಿಕಾ ಅಭಿವೃದ್ಧಿ ಉದ್ದೇಶಕ್ಕಾಗಿ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರ ಮುಂದಾಗುತ್ತಿರುವ ಹಿನ್ನೆಲೆಯಲ್ಲಿ ಭೂ ಸ್ವಾಧೀನ ವಿರುದ್ಧ ರೈತರ ಅಭಿಪ್ರಾಯ ಪಡೆಯಲು ಏಪ್ರಿಲ್ ಇಪ್ಪತ್ತೈದರಂದು ಪ್ರಮುಖ ಸಭೆ ಏರ್ಪಡಿಸಲಾಗಿದೆ. ರೈತರು ತಮ್ಮ ನಿಲುವನ್ನು ಪ್ರಕಟಿಸಲು ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ನಡಿಪಿನಾಯಕನಹಳ್ಳಿ ವೆಂಕಟೇಶ್ ರೈತರಲ್ಲಿ ಮನವಿ ಮಾಡಿದರು. ಅವರು ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಂಗಮಕೋಟೆ ಶ್ರೀ ಜ್ಯೋತಿ ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ನಡೆಯುವ ಮಹತ್ವದ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಹಾಗೂ ಕೆಐಎಡಿಬಿ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ಸಭೆಯಲ್ಲಿ ರೈತರ ಅಭಿಪ್ರಾಯಗಳನ್ನು ಸರ್ಕಾರ ಪಡೆದು ಮುಂದಿನ ಕ್ರಮ ಕೈಗೊಳ್ಳಲಿದೆ ಎಂದು ಹೇಳಿದ ಅವರು, ನಾವು ನಮ್ಮ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಕೊಡಬಾರದು ಎಂಬ ನಿಲುವನ್ನು ಈ ಸಭೆಯಲ್ಲಿ ಘೋಷಿಸಬೇಕು ಎಂದು ಹದಿಮೂರು ಹಳ್ಳಿಗಳ ರೈತರಲ್ಲಿ ಮನವಿ ಮಾಡಿದರು. ಇನ್ನು ಈ ಹಿಂದೆ ದೇವನಹಳ್ಳಿ ಏರ್ಪೋರ್ಟ್ ಹತ್ತಿರ ಭೂಮಿ ಕಳೆದುಕೊಂಡ ರೈತರು ಇಂದು ಆರ್ಥಿಕವಾಗಿ ಕುಸಿದಿದ್ದಾರೆ. ಸರ್ಕಾರ ನೀಡಿದ ಪರಿಹಾರ ಹಣ ಶಾಶ್ವತ ಪರಿಹಾರವಲ್ಲ, ಭೂಮಿ ಕಳೆದುಕೊಂಡ ನಂತರ ಅವರ ಬದುಕು ಬೀದಿಗೆ ಬಿದ್ದಂತಾಗಿದೆ ಎಂದರು. ಕೆಐಎಡಿಬಿ ನೀಡುವ ಪರಿಹಾರ ಪಡೆಯಲು ನೂರಾರು ದಾಖಲೆಗಳನ್ನು ಸಂಗ್ರಹಿಸಬೇಕಾಗುತ್ತದೆ. ಅಲ್ಲದೆ ಪರಿಹಾರ ಹಣ ಕಂತುಗಳಲ್ಲಿ ಮತ್ತು ಮಧ್ಯವರ್ತಿಗಳ ಮೂಲಕ ಪಾವತಿಸಲಾಗುತ್ತದೆ. ಇದರಿಂದ ರೈತರಿಗೆ ಸಂಪೂರ್ಣ ಲಾಭ ದೊರೆಯುವುದಿಲ್ಲ. ಇದರಿಂದ ನಾವು ಬೇರೆ ಕಡೆಯೂ ಜಮೀನು ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದ ಅವರು, ನಮ್ಮ ಭೂಮಿ ನಮ್ಮ ಬದುಕು, ಇದನ್ನು ಉಳಿಸಿಕೊಳ್ಳುವುದು ನಮ್ಮ ಹೊಣೆ. ಜಂಗಮಕೋಟೆ ವ್ಯಾಪ್ತಿಯ ಎಲ್ಲ ಹದಿಮೂರು ಹಳ್ಳಿಗಳ ರೈತರು, ವಿಶೇಷವಾಗಿ ದಲಿತ ರೈತರು ಈ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಧ್ವನಿಯನ್ನು ಹೊರಹಾಕಬೇಕು ಎಂದು ವೆಂಕಟೇಶ್ ಅವರು ಕಳಕಳಿಯಿಂದ ಮನವಿ ಮಾಡಿದರು.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ನಮ್ಮದು ನಡಪನಾಯಕನಹಳ್ಳಿ, ಜಂಗಮಕೋಟೆ ಹೋಬಳಿ. ನಾನು ಡಿ ಎಸ್ ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿದ್ದೇನೆ. ಈ ಮೂಲಕ ಜಂಗಮಕೋಟೆ ಹೋಬಳಿಯ ಎಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಜಂಗಮಕೋಟೆಯ ಶ್ರೀ ಜ್ಯೋತಿ ಆಂಗ್ಲ ಶಾಲೆಯ ಆವರಣದಲ್ಲಿ K I D B Karnataka ಕೈಗಾರಿಕಾ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು, ಮಾನ್ಯ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಸಾಹೇಬರು, ಮಾನ್ಯ ಶಾಸಕರು ಎಲ್ಲರೂ ಕೂಡ ರೈತರ ಅಭಿಪ್ರಾಯವನ್ನು ಪಡೀಲಿಕ್ಕೆ ಒಂದು ಸಭೆಯನ್ನು ಕರೆದಿದ್ದಾರೆ. ಅದೆಲ್ಲರಿಗೂ ತಮಗೆ ಈಗಾಗಲೇ ನೋಟಿಸ್ ಕೂಡ ತಲುಪಿದೆ ಅಂತ ಭಾವಿಸ್ತೇನೆ. ಈಗ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನಂತಂದರೆ, ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಹಳ್ಳಿಗಳ ಎಲ್ಲ ರೈತ ಬಂಧುಗಳು ದಯಮಾಡಿ ಈ ಒಂದು ಸಭೆಗೆ ಬಂದು ತಾವು ಯಾವುದೇ ಕಾರಣಕ್ಕೂ ನಾವು ಜಮೀನು ಕೊಡೋದಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾಕಂತಂದರೆ ಇವತ್ತು ಭೂಮಿ ನಮ್ಮ ಪರಂಪರೆ. ನಮ್ಮ ತಾತ ಮುತ್ತಾತಂದರು ತಲೆತಲಾಂತರಗಳಿಂದ ಭೂಮಿಯನ್ನು ಉಳಿಸಿಕೊಂಡು ಒಂದು ರೈತ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಕಾಪಾಡ್ಕೊಂಡು ಬಂದಿರ್ತಾರೆ ಬಂದಿದ್ದಾರೆ. ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಆಮೇಲೆ ಒಂದು ಸಲ ನಾವು ಭೂಮಿಯನ್ನೇನಾದರೂ ಕಳ್ಕೊಂಡ್ಬಿಟ್ರೆ ಮತ್ತೆ ಯಾವತ್ತಿಗೂ ನಾವು ಭೂಮಿಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅದೆಲ್ಲರೂ ಕೂಡ ತಮ್ಮ ಇದೆಲ್ಲಾನು ಕೂಡ ತಮ್ಮ ಅನುಭವಕ್ಕೆ ಈಗಾಗಲೇ ಬಂದಿದೆ. ನಾವು ಆಮೇಲೆ ಇವತ್ತು ಕೈಗಾರಿಕಾ ಅಭಿವೃದ್ಧಿ ಪ್ರಾಧಿಕಾರ ನಮ್ಮ ಜಮೀನನ್ನು ಸ್ವಾಧೀನ ಮಾಡಿಕೊಂಡು ಅವರು ಕೊಡ್ತಕ್ಕಂಥ ಹಣ ನಮಗೆ ಯಾವತ್ತಿಗೂ ಶಾಶ್ವತ ಅಲ್ಲ. ಅದರಲ್ಲಿ ನಾವು ಒಂದು ಶಾಶ್ವತವಾದ ಒಂದು ಆಸ್ತಿಯನ್ನು ಮಾಡಲಿಕ್ಕೆ ಅದು ಸಾಧ್ಯನೇ ಇಲ್ಲ. ಯಾಕಂತಂದರೆ ಈಗಾಗಲೇ ಅನೇಕ ಕಡೆ, ಇಡೀ ದೇಶದಲ್ಲಿ ಅನೇಕ ಕಡೆ ಕೈಗಾರಿಕೆಗಳಿಗಿರ್ಬೋದು, ಸರ್ಕಾರದ ಇತರೆ ಯೋಜನೆಗಳಿಗೆ ಭೂಸ್ವಾಧೀನ ಮಾಡಿಕೊಂಡು ರೈತರಿಗೆ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಯಾವುದೇ ರೈತ ಉದ್ಧಾರ ಆಗಿರ್ತಕ್ಕಂಥ ಉದಾಹರಣೆ ಇಲ್ಲ. ಶೇಕಡ ತೊಂಬತ್ತರಷ್ಟು ರೈತರು ಇವತ್ತು ಬೀದಿ ಪಾಲಾಗಿ ಅನಾ ಅನಾಥರಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ನಮ್ಮ ಪಕ್ಕದಲ್ಲೇ ಏರ್ಪೋರ್ಟ್ಗೆ ದೇವನಹಳ್ಳಿ ತಾಲೂಕಿನ ಅನೇಕ ರೈತ ಬಂಧುಗಳು ಭೂಮಿಯನ್ನು ಕಳ್ಕೊಂಡ್ರು. ಇವತ್ತು ಅದರಲ್ಲಿ ಎಷ್ಟು ಜನ ಇವತ್ತು ಸುಸ್ಥಿತಿಯಲ್ಲಿದ್ದಾರೆ, ಎಷ್ಟು ಜನರ ಬದುಕು ಏನಾಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಇವತ್ತು ಅದೇ ಕಾರಣಕ್ಕಾಗಿ ಅಲ್ಲಿ ಚಂದ್ರಪಟ್ ಚನ್ನರಾಯಪಟ್ಟಣದಲ್ಲಿ ಸುಮಾರು ಮೂರು ವರ್ಷಗಳಿಂದ ನಮ್ಮ ರೈತ ಬಂಧುಗಳು ಅನಿರ್ದಿಷ್ಟ ಸ ಧರಣಿ ಸತ್ಯಾಗ್ರಹವನ್ನು ಇವತ್ತಿಗೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಜಂಗಮಕೋಟೆ ಹೋಬಳಿಯ ರೈತ ಬಂಧುಗಳು ಗಮನಿಸ ಗಮನ ಹರಿಸಬೇಕಾಗ್ತದೆ. ಹಾಗಾಗಿ ಈ ಸಭೆಯಲ್ಲಿ ತಾವು ಒಂದು ಉತ್ತಮವಾದ ನಿರ್ಧಾರವನ್ನು, ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಇವತ್ತು ನಾವು ಭೂಮಿಯನ್ನೇನಾದರೂ ಕಳ್ಕೊಂಡ್ರೆ ನಮ್ಮ ಅಸ್ತಿತ್ವ ಈಗ ನಡುಪನಾಯಕನಹಳ್ಳಿ, ನಾಗಮಂಗಲ ಇರ್ಬೋದು, ಎಣ್ಣಂಗೂರು ಇರ್ಬೋದು, ಬಸವಪಟ್ಟಣ ಇರ್ಬೋದು, ಇತರೆ ಏನು ಹದಿಮೂರು ಹಳ್ಳಿಗಳ ನಾವು ರೈತ ಬಂಧುಗಳು ನಾವೆಲ್ಲರೂ ಏನಿದ್ದೀವಿ, ಜಮೀನು ಕಳ್ಕೊಂಡ್ಮೇಲೆ ಅಲ್ಲಿ ನಮಗೇನು ಕೆಲಸ ಇಲ್ಲ. ನಾವು ಬೇರೆ ಏನೋ ಬಿಸ್ನೆಸ್ಸೋ ಇನ್ನೊಂದು ಮತ್ತೊಂದು ಬೇರೆ ಕಡೆ ಭೂಮಿ ತೆಗೆದ್ರೂ ಕೂಡ ವ್ಯವಸಾಯ ಇರ್ಬೋದು, ವ್ಯಾಪಾರ ಇರ್ಬೋದು ಮಾಡಲಿಕ್ಕೆ ಬೇರೆ ಕಡೆ ಹೋಗ್ಬೇಕಾಗ್ತದೆ. ಆವಾಗ ನಮ್ಮ ಮನೆಯನ್ನು ಕೂಡ, ಇರೋ ಮನೆಯನ್ನು ಕೂಡ ಬೇರೆಯವರಿಗೆ ಮಾರಾಟ ಮಾಡಿ ನಾವು ಅಲ್ಲಿ ಹೋಗಿ ಸೆಟ್ಲಾಗಿ ನಮ್ಮ ಮೂಲ ಏನಿದೆ ನಡುಪನ ನಮ್ಮ ಮೂಲ ಅಸ್ತಿತ್ವ ಏನಿದೆ ಅದನ್ನೆಲ್ಲ ಕಳ್ಕೊಂಡು ಬಿಕಾರಿಗಳಾಗಿ ಅನಾಥರಾಗಿ ಎಲ್ಲೋ ನಮಗೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಹೋಗಿ ಜೀವನ ಮಾಡಬೇಕಾದಂಥ ಏನು ದುಸ್ಥಿತಿ ನಮಗೆ ಒದಗಿ ಬರಲಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಇದನ್ನು ಗಮನ ಹರಿಸಬೇಕು. ಆಮೇಲೆ ಬಹಳ ಮುಖ್ಯವಾದ ವಿಚಾರ ಏನಂತಂದರೆ, ಈಗ ಕೆ I D B ನಮಗೇನು ಆಫರ್ ಮಾಡಿದೆ ಅದಕ್ಕೆ ಇಪ್ ಸುಮಾರು ಇಪ್ಪತ್ತು ದಾಖಲೆಗಳನ್ನು ಒದಗಿಸ್ಬೇಕು ಅಂತ ಕೇಳಿದೆ. ಆ ಇಪ್ಪತ್ತು ದಾಖಲೆಗಳನ್ನು ಒದಗಿಸೋ ಅಷ್ಟರಲ್ಲಿ ನಮಗೆ ನರಕ ದರ್ಶನ ಆಗ್ತದೆ. ಯಾಕಂತಂದರೆ ಇವತ್ತು ನಮ್ಮ ತಾಲೂಕು ಆಫೀಸ್ನಲ್ಲಿ ಪ್ರತಿನಿತ್ಯ ರೈತರು ತಾವು ಸಾವಿರಾರು ಸಂಖ್ಯೆಯಲ್ಲಿ ತಾಲೂಕು ಆಫೀಸ್ಗೆ ಬಂದು ನೀವು ಅನೇಕ ದಾಖಲೆಗಳಿಗೆ ಅರ್ಜಿಗಳನ್ನು ಕೊಡ್ತಾ ಇದ್ದೀರಾ. ಆ ದಾಖಲೆಗಳು ನಿಮ್ಗೇನಾದರೂ ಸರಿಯಾಗಿ ಸಿಗ್ತಾ ಇದೆಯಾ? ಮೂಲ ಕಡತಗಳೇ ಅನೇಕ ಕಡತಗಳು ನಾಪತ್ತೆಯಾಗಿವೆ. ಇವತ್ತು ರಿಯಲ್ ಎಸ್ಟೇಟು ಭೂಮಾಫಿಯಾಗಳು ಆ ಫೈಲ್ಗಳನ್ನೆಲ್ಲನೂ ಇಲ್ಲಿ ತಾಲೂಕು ಆಫೀಸ್ನ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವನ್ನೆಲ್ಲನೂ ನಾಪತ್ತೆ ಮಾಡಿದ್ದು. ಇವತ್ತು ಯಾರಿಗೂ ಕೂಡ ಸಕ ಸರಿಯಾದ ದಾಖಲೆಗಳು ಸಿಗ್ತಾ ಇಲ್ಲ. ಆ ದಾಖಲೆಗಳನ್ನು ನಾವು ಒದಗಿಸ್ಲಿಕ್ಕೇನೆ ಕಷ್ಟ ಇದೆ. ಆಮೇಲೆ ಒಂದು ವೇಳೆ ಹರಸಾಹಸ ಪಟ್ಟು ಆ ದಾಖಲೆಗಳು ಒದಗಿಸಿದ್ರೂ ಕೂಡ ನಮಗೆ ಆಫರ್ ಮಾಡಿರ್ತಕ್ಕಂಥ ರೇಟು ಏನು, ನಮ್ಮ ದುಡ್ಡು ಏನಿದೆ ಅದನ್ನು ಒಂದೇ ಕಂತಿನಲ್ಲಿ ಪಾವತಿ ಮಾಡೋದಿಲ್ಲ. ಅದನ್ನು ಕೆ I D B ತಮಗಿಷ್ಟಾನುಸಾರ ಯಾರು ಕಮಿಷನ್ನನ್ನು ಅವರಿಗೆ ಬೇಗ ಬೇಗ ಒದಗಿಸ್ತಾರೋ, ಯಾರಲ್ಲಿ ಮಧ್ಯವರ್ತಿಗಳು ಅವ್ರಿಗೆ ಹತ್ತಿರದಲ್ಲಿದ್ದಾರೋ ಅವರು ರೈತರ ದುಡ್ಡನ್ನು ಕಮಿಷನ್ ರೂಪದಲ್ಲಿ ಪಡೆದು ಅಧಿಕಾರಿಗಳಿಗೆ ಒದಗಿಸಿ ಅದನ್ನು ಕಂತು ಮೂರು ನಾಲ್ಕು ಕಂತುಗಳಲ್ಲಿ ನಮಗೆ ಹಣವನ್ನು ಕೊಡ್ತಾರೆ. ಆ ದುಡ್ಡನ್ನು ನಾವು ಎತ್ಕೊಂಡೋಗಿ ಏನು ಮಾಡೋದು? ಈಗ ಉಪ್ಪಿಗೊಂದು ಕಾಸು, ಮೆಣಸಿನ್ಕಾಯಿಗೆ ಒಂದು ಕಾಸು ಕೊಡ್ತಾರೆ. ನಾವು ಎಲ್ಲೂ ಕೂಡ ಒಂದು ಜಮೀನಾಗಲಿ ಒಂದು ಆಸ್ತಿನಾಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಾ ತಾವೆಲ್ಲರೂ ಕೂಡ ರೈತ ಬಂಧುಗಳು, ವಿಶೇಷವಾಗಿ ದಲಿತ ಬಂಧುಗಳು, ನೀವು ಇಪ್ಪತ್ತೈದನೇ ತಾರೀಕು ಈ ಸಭೆಯಲ್ಲಿ ಭಾಗವಹಿಸಬೇಕು. ಯಾವುದೇ ಕಾರಣಕ್ಕೂ ನಾವು ಜಮೀನು ಕೊಡೋದಿಲ್ಲ ಅಂತ ಹೇಳಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಬದುಕು, ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ನಮ್ಮ ಅಸ್ತಿತ್ವವನ್ನು ಅಸ್ತಿತ್ವವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ನಾವೆಲ್ಲರೂ ಕೂಡ ಇವತ್ತೇನು ಭಾವನಾತ್ಮಕವಾದ ಸಂಬಂಧವನ್ನು ಬೆಸೆದುಕೊಂಡಿದ್ದೀವಿ, ನಮ್ಮ ಭೂಮಿಯನ್ನು ಅಲ್ಲಿಟ್ಕೊಂಡು ಕೃಷಿ ಇರ್ಬೋದು, ಕೃಷಿಯೇತರ ಚಟುವಟಿಕೆಗಳನ್ನು ಮಾಡಿಕೊಂಡು ನಮ್ಮ ಭಾವನಾತ್ಮಕ ಸಂಬಂಧ ಏನಿದೆ ಇದು ನಾವು ಸಾಯೋ ತನಕ ಆ ಸಂಬಂಧ ಮುಂದುವರಿಬೇಕು. ಹಾಗಾಗಿ ತಾವೆಲ್ಲರೂ ಕೂಡ ಇಪ್ಪತ್ತೈದನೇ ತಾರೀಕು ತಮ್ಮ ಅಮೂಲ್ಯವಾದ ಅಭಿಪ್ರಾಯ, ನಾವು ಭೂಮಿಯನ್ನು ಕೊಡೋದಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.